ಎಂತ ಹಣಿ ಬರ್ರಿ ನಂದು. ಮೊದಲೊಂದು ಮಾಡ್ಕೊಂಡ ಅದನ್ನು ಹೋರಿ ವ್ಯವಸ್ಥೆ ಮಾಡ್ಕೋತ ಮಾಡ್ಕೋತ ಯಾವನೋ ಒಬ್ಬ ಕರ್ಕೊಂಡು ಹೋಗ್ಬಿಟ್ಟ, ಹೋರಿ ವ್ಯವಸ್ಥೆ ಮಾಡ್ಲಕ್ಕ ಹೋಗ್ಬಿಟ್ಲು. ಈಕಿಗೆ ಮಾಡ್ಕೊಂಡಿನಿ, ಈಕಿನೂ ಹೋರಿ ವ್ಯವಸ್ಥೆದಾಗ ಹೇಳ. ನಾನು ವ್ಯವಸ್ಥೆ ಮಾಡೋರು ಒಬ್ರು ಸಿಗಲ್ಲಾಗ್ಯಾರ. ತಂದಳು ನೋಡಿ ಹುಲ್ಲ. ಕೂಳ್ ತಿಂದಿದೇನು ಬಿಟ್ಟಿದೇನು ಒಂದ್ ಜರಾರ ಕೇಳ್ತಾಳ. ಹ್ಯಾಂಗ ಹೊಂಟಾಳ ನೋಡು, ಮಾರಾಣಿ ಹೊಂಟಾಳ. ಸಾಕಾಗ್ಯದಪ್ಪ ಈಕಿ ಕಾಲ.
ಸುಮ್ ತಿನ್ನು ನೀ, ನಿಂದರ ದೇವಸ್ಥಾನ ಮಾಡ್ಲಕ್ ನಾ ಬಂದೀನಿ ಈಗ. ಏನು ಟೆನ್ಷನ್ ತಗೋಬೇಡ, ನಿನ್ ದೇವಸ್ಥಾನ ಮಾಡ್ಲಿಕ್ಕೆ ನಾ ಬಂದೀನಿ.
ನಿಂದ ಯಾವಾಗ ನೋಡಿದ್ರೆ ಇದೇ ಕದ್ದಿನೇ ಅದ. ನಾಳೆಗೆ ಖಜಾಪುರದಿಂದ ಚಿದು ಬರವನ ಆಕಳು ತೊಗೊಂಡು ಊರಿಗೆ ಒಂದಿರ ಚಂದಾಗ ಮೈಸು.
ಅಲ್ಲಿಂದ ಬರ್ಲಿಕತ್ತಾನಂತ ಯಾಕ್ ಬರಲ್ಲ ಕೇಳು. ನನ್ ಹೋರಿಗ್ ನಾವ ಹ್ಯಾಂಗ್ ಮೈಸ್ಬೇಕು ಹೆಂಗ್ ಬಿಡ್ಬೇಕನ್ನೋದ್ ನನಗೆಲ್ಲಾ ಗೊತ್ತದ ಹೇಳು. ಬರ್ಲಾಕ ಮೈಸ್ ಇಡ್ತೀನಿ ನಾ ಚಂದ ಹೋರಿಗೆ.
ನಿನ್ ಹ್ಯಾಂತಿ ಊರು ಬಿಡ್ಲಕತ್ತಾಳ ಏನ್ ಬಿಡಲಾಗ್ಯಾಳ ಅಂತ ಹೇಳಿ ಬಿಡ್ಲಕತ್ತಾಳ ಬಾ ಅಂತ ಹೇಳಿನಿ. ಬರ್ಲಕತ್ತ ನಾಳೆಗೆ ಆಕಳು ತೊಗೊಂಡು ಅಟ್ ಮಾಡಿ ಪುಣ್ಯ ಕಟ್ಕೋ.
ಈಗ ಬಿಡ್ತಾನ ನೋಡು.
ಸಾಕೈದ್ರಿ ನಿನ್ ಕಾಲಾಗ.
ಕಮ್ಮಗ್ ತಿನ್ನು, ಆಕಳುಗಳ ಮೇಲೆ ಏರು. ಇದು ನೋಡಿದ್ ಹ್ಯಾಂಗ್ ಕೂತದ ಇದು ತಲಿ ಮೇಲೆ ಇದು ಹೊತ್ಕೊಂಡು.
ಅಲ್ಲ ಇದು ನೋಡಿ ಹ್ಯಾಂಗ ಕೂತದತಿ. ಅಲ್ಲ ನನ್ ಜರಾರಿ ವ್ಯವಸ್ಥೆ ಮಾಡ್ತಿ, ಆ ಜರಾರಿ ಬುದ್ಧಿ ಅದ ನಿನಗ? ಅಲ್ಲ ಅವ್ರ ಇಬ್ಬರಿಗೆ ತಂದ ಅವ್ರ ಹೋರಿ ವ್ಯವಸ್ಥೆ ಮಾಡಿ ಮಾಡಿ ಮತ್ತ ಅವ್ರು ತಗೊಂಡ್ ಹೋದ್ರ ಅವ್ರಿಗೆ ಹೋರಿ ವ್ಯವಸ್ಥೆ ಮಾಡ್ಲಾಕ. ನಿನಗ್ ತಂದಿನಿ ಮತ್ತ ಹೋರಿ ವ್ಯವಸ್ಥೆಗೆ ಹತ್ಕೊಂಡಿದ್ದಿ. ನಂದ್ ಯಾರ ವ್ಯವಸ್ಥೆ ಮಾಡ್ತಾರ? ನಂದ್ ಯಾರ ವಿಚಾರ ಮಾಡ್ತಾರ? ಏನ ಏನ್ ಮಾತಾಡ್ತಿ?
ಮೊದಲೇ ನನಗ್ ಹೇಳಿದಿ ನಿನ್ ದೇವಸ್ಥಾನ ಮಾಡಲಕ್ಕ ಹೋರಿ ದೇವಸ್ಥಾನ ಮಾಡಂದ್ರೆ ಮಾಡ್ಲಕ್ ಬಂದೀನಿ ನಾ ಇಲ್ಲಿ. ನನಗೇನ್ ಕರಾರ್ ಮಾಡಿ ಕರ್ಕೊಂಡ್ ಬಂದಿರಿ ಇಲ್ಲಿ ನಿಮ್ ದೇವಸ್ಥಾನ ಮಾಡಂದು? ಹೋರಿ ದೇವಸ್ಥಾನ ಅಂದ್ರೆ ಹೋರಿ ದೇವಸ್ಥಾನ ಮಾಡ್ಲಕ್ ಬಂದೀನಿ, ನೀವ್ ಯಾರು ನನಗ್ ಸಂಬಂಧ ಇಲ್ಲ.
ಹಾ ಹಾ ಕರಾರ್ ಮಾಡ್ಕೊಂಡ್ ಬರ್ತಾರ ನಿನಗ. ಕರಾರ್ ಪತ್ರ ಮ್ಯಾಗ ಸಹಿ ಮಾಡಿಸ್ಕೊಂಡು ಹೋಗಿ ತಗೊಂಡ್ ಬರ್ತಾರ. ಏನ್ ಮಾತಾಡ್ತಿ ಹುಚ್ಚುಗೊಟ್ಟಿ ಕಪ್ಲೆ? ಜರಾರ್ ಬುದ್ಧಿ ಅದ ನಿನಗ? ಅಲ್ಲ ಕೂಳ ಅನ್ನಲ್ಲ ನೀರ್ ಅನ್ನಲ್ಲ, ಒಂದ್ ಜರ ಮುಂಜಾನೆ ಎದ್ದು ಹೋಗಿರ್ತೀನಿ ಕೆಲ್ಸಿಗೆ, ಹೊಲ್ದಾಗ ಕತ್ತಿ ದುಡ್ದಂಗ ದುಡಿಬೇಕು. ಅದುವರೆ ಕೇತಿ ಉಣು ಮಾಮ ಅಂತೇಳಿ ಒಂದಿನ ಎಂದಿದಿ ಬಾಯ್ ತುಂಬಾ.
ಹ್ಮ್ ಉಣ್ರಿ ಮಾಮ ಅಂದ್ ಹತ್ತೀನಿ ನಿಮಗ್ ನಾ ಮಾಡಿ ಇಟ್ಟಿರ್ತೀನಿ ಅಲ್ಲಿ. ಉಣು ಹೋರಿ ಹೋರಿ ದೇವಸ್ಥಾನ ಮಾಡಿ ಸತ್ತಿರ್ತೀನಿ ಅರ್ಧ. ಈಗ ನಿಮ್ಮದಲ್ಲಿ ದೇವಸ್ಥಾನ ಮಾಡ್ಲಿ ನಾ ಮಾಡ್ಕೋತ ಹೋರಿ ಅಲ್ಲೇ ಉಣು ಹೋರಿ ಮಾಡಿ ಇಟ್ಟಿನಿ ನೋಡು ಅಡಿಗೆ ಮನ್ಯಾಗ ಬಂದ್ ಹೇಳ್ತಾರ ಇಲ್ಲ ನನಗ.
ಶಬಾಷ್. ಒಂದು ಒಂದು ನಿಮಗೇನು ಕಂಡೀಷನ್ ಮಾಡ್ತಂತಿರ್ತೀನಿ ನಾ ಹೋರಿ ವ್ಯವಸ್ಥೆ ಮಾಡ್ಲಕ್ಕ. ಹೋರಿ ವ್ಯವಸ್ಥೆ ಮಾಡ್ರದಾಗೆ ಹೋಯ್ತು ನಿಮ್ಮ ಜೀವನ. ನಮ್ದೇನು ಈ ಜನ್ಮದಾಗ ವ್ಯವಸ್ಥೆ ಆಗಲ್ಲ. ಆಯ್ತಾಯ್ತು, ನಂದು ನಾನೇ ಉಣ್ತಾ ಹೋರಿ ವ್ಯವಸ್ಥೆ ಮಾಡ್ಕೋತಿ ತಿರ್ಗಾಡ್ರಿ ನೀವು. ಹಾ ಸಾಕೈದು ನಿಮ್ಮ ಕಾಲಾಗ. ಹೋಗಿ ಗೌಡ್ರಿ ಭೇಟಿ ಆಗಿ ಬರ್ತಾನ.
ಹೋರಿ ಹೋರಿ ಗೌಡ್ರು ನಿಮ್ ಮಾತ್ ಕೇಳಲ್ಲ, ನಮ್ ಮಾತ್ ಕೇಳ್ತಾರ. ಯಾಕಂದ್ರ ಗೌಡ್ರು ಹೋರಿ ಇಟ್ಟರ ಅವ್ರು ಅದೊಂದು ಅವ್ರ ಹೋರಿದ ವ್ಯವಸ್ಥಾನ ನಾವ್ ಮಾಡ್ತೀನಿ. ನಂದ್ ಮಾತ್ ಕೇಳ್ತಾರ ಗೌಡ್ರು, ನಿಮ್ಮದೆಲ್ಲಿ ಕೇಳ್ತಾರ? ಹೇಳಕ್ ಬಂದಾರ ಇಲ್ಲಿ ಹೋತೀನಿ ಗೌಡ್ರ ಬಲ್ಲಿ ಅಂತ. ಹೋರಿ ಹೇಳ್ತೀನಿ ನಾನು ಗೌಡ್ರಿ, ಬರ್ಲಿ ಗೌಡ್ರು. ಸುಮ್ಮತಿನು ನೀ ಯಾರು ಏನ್ ಹೇಳ್ತಾರ ಹೇಳಲಕ್ಕ, ಯಾರ್ದೇನ್ ಫರಕ್ ಬೀಳಲ್ಲ. ನಾ ಹೋಗಿ ಹುಲ್ ಮಾಡ್ಕೊಂಡ್ ಬರ್ತೀನಿ, ಸುಮ್ ತಿನ್ನು ನೀ, ನಾ ಹಾಕ್ತೀನಿ ನಿನಗ ಹುಲ್ಲ.
ಹೋರಿ ವ್ಯವಸ್ಥೆ ಮಾಡೋರು ಯಾರು ಇಲ್ಲಿ ಒಬ್ರು ಕಾಣಲಾಗ್ಯಾರ. ಹೋರಿನ ಮನಗಂಡದ.
ಹೋರಿ ಬಲ್ಲಿ ಯಾವನಿತ್ತಾನ ಬಂದು ಬಹುಶಃ ಆಕಳದವ್ರು ಇದ್ದಿರ್ಬೇಕು ನೋಡಮ್ಮ. ಹೋರಿದು ಮಾಹಿತಿ ಕೇಳಕ್ ಬಂದಿರ್ಬೇಕು ಅವ್ರು. ಯಾಕ್ರಿ ಏನ್ ಕೆಲ್ಸ ಇತ್ರಿ?
ಅದೇ ರೀ ಜರ ಹೋರಿ ಮಾಹಿತಿ ಬೇಕಾಗೈತ್ರಿ. ಮತ್ತು ಒಂದ್ಸಲ ಬಂದಲ್ಲ ಎಟ್ ಎಟ್ ತಗೋತೀರಿ?
ಏ ಸೀದಾ ಮಾತಾಡ, ಯಾಕಂದ್ ಮಾತಾಡ್ಲಕತ್ತೀರಿ? ಏನ್ ಹೇಳಕತ್ತೀರಿ?
ಓ ಅದೇ ರೀ ಹೋರಿದ ಕೇಳಿದ್ರ ನಿಮ್ಗೆ.
ಹೋರಿದ್ ಕೇಳಕತ್ತೀರಿ ಏನ್ ಮತ್ತೇನ್ ಕೇಳಕತ್ತೀರಿ? ಮಾತಾಡೋದ್ ಲೆಕ್ಕ ಅದ ಇಲ್ಲಿ ನಿಮ್ಮದು.
ಓ ಹಂಗೆ ಸಿಟ್ಟಿ ಬರ್ತೀರಿ? ನಮ್ಮ ದಾಖಲೆ ನಿಮ್ಮ ಬಲ್ ತೊಗೊಂಬರ್ಬೇಕಂದಿದ್ದೆ ನಾವು.
ನನ್ ಬಲ್ಲಿ ಅದಕ್ರಿ
ಇಲ್ಲ ಇಲ್ರಿ, ನಿಮ್ಮ ನಿಮ್ಮ ಹೋರಿ ಬಲ್ರಿ.
ಹಂಗಾರ ಹೇಳ್ರಿ. ಎದೆನೆ ಹೊಡ್ಸಿದ್ರಲ್ಲ ನಂದು, ಏನ್ರ ಹೇಳ್ತಾರಲ್ಲ.
ಅದೆಲ್ಲ ಹೋಲ್ ಬಿಡ್ರಿ ಬೈರ. ಮತ್ತು ಒಂದು ಆಕಳಿಗೆ ಎಟ್ ತಗೋತೀರಿ?
ಎರಡ್ ಸಾವಿರ ಅದ್ರಿ, ಗೊತ್ತಿಲ್ಲ ಏನ್ರಿ ನಿಮ್ಗ?
ಹಾಂ ಆಯ್ತು ಆಯ್ತು ರೀ ಬೈರ. ಮತ್ತು ಎರಡು ದಿನದಾಗ ನಮ್ಮ ಆಕಳಿ ತರ್ತೀನಿ ರೀ, ಮತ್ತು ಬಿಟ್ಟು ಕಳ್ಸತ್ರಿ.
ಎಂತೆಂತವ್ರು ಬರ್ತಾರ, ಏನೇನೋ ಕೇಳ್ತಾರ, ಏನ್ ಸುದ್ದಿ. ಅದಕ್ಕಲ್ಲಿ ಅವ್ರು ಇಬ್ರು ಬಿಟ್ಟು ಹೋಗ್ಯಾರ. ಹಿಂಗ್ ಕೇಳ್ತಾರ ಮಂದಿ ಅಂದೆ ಬರೋಬರ ಅವ್ರದ್ದು ಹೋಗಿದ್ದು. ಜರ ಹಿಂಡಿ ನುಚ್ಚ ತರಿಸ್ಬೇಕು ಒಂದ್ ಸ್ವಲ್ಪ ಗೌಡ್ರಿಗೆ ಹೇಳಿ ತರಿಸ್ತೀನಿ ಅದಿಟ್ಟು.
ಏನಪ್ಪ ನಮ್ಮ ಫಿಗರ್ ಒಂದು ಹೋಗಿ ಎಲ್ಲ ಹೆರಾನ್ಕ್ ಬಿದ್ದ ನಮಗೆ. ಮಲ್ಲಪ್ಪಣ್ಣ ಮತ್ತೊಂದು ಮಾಡ್ಕೊಂಡ್ ಬಂದಾನ ಮಾರಾಯ. ಏನು ಮಾಡ್ತಿ, ನಮಗೆ ಹೆರಾನ್ಕ್ ಹಾಕಿಟ್ಟ. ಮೊದಲಿನಕ್ಕಿಗೆ ಗೆಳತಿಯರೇ ಇದ್ದಳು, ಬರೋದು ಹೋಗೋದು ಮಾಡ್ತಿಳು. ಈಕಿಗೆ ಗೆಳತಿಯರೇ ಹಾಳಿಲ್ಲ ಯಾರ್ಕುನು. ಏನು ಒಂಟೆ ಒಂಟಮಗಡಿ ಹಂಗೆ ಅದು ಯಾರ್ಕುನಿದೆ. ಹಾಂ, ಇವ ಯಾವತ್ತ ಈ ಕಡೆ ಹೊಂಟಾನ?
ಯಾಕೋಣ ಯಾವ್ರವ ಈ ಕಡೆ ಹೊಂಟಿದ್ ಹಿಂಗ?
ನಂದು ಊರ್ ತೊಗೊಂಡು ನಿಂಗೇನ್ ಮಾಡೋದ? ಸುಮ್ಮ ಹೋಗ ಮರೆ, ಮೊದಲು ನಮ್ಮ ತಲೆ ಖರಾಬ್ ಆಗ್ಯದ ಈಗ.
ಏ ಸೀದಾ ಮಾತಾಡು. ನಾ ಇದೇ ಊರನವನ ಇದ್ದೀನಿ, ನಾ ಗೌಡನ ಪಿಯ ಇದ್ದೀನಿ. ಮೊದಲ ಬ್ಯಾರೆದವನ ಪಿಯ ಆಗಿದೆ, ಈಗ ಗೌಡನ ಬಲ್ಲಿ ಬಂದೀನಿ. ನೀ ಗೌಡನ ಬಲ್ಲಿ ಹೋಗಿದೆ ಅನ್ನೋದು ಗೊತ್ತ ನನಗ. ಏನಿತ್ತು ಕೆಲಸ?
ಹಾ, ಅಲ್ಲಿ ಹಾರ್ಸಲ್ಕ್ ಹೋಗಿದ, ಅಲ್ಲಿ ಹೋಗಿ ನನ್ನ ನನಗೆ ಹಾರ್ಸೋಣಂಗ ಆಗ್ಯದ.
ಹಾ ಹಾ ಗೊತ್ತಾಯ್ತು ಗೊತ್ತಾಯ್ತು. ಮಲ್ಲಪ್ಪನ ಹಂತಿ ಬಲ್ಲಿ ಹೋಗಿದ್ಲ ನೀ? ಖರೆ ಹೇಳು.
ಹಾ ಹಾ, ಈಗ ನಂಗೆ ಗೊತ್ತೈತಿ ನೀ ಇದೇ ಊರಿದ್ದಾವ ಇದ್ದೇಂದು.
ಆಕಳ ತಂದಿದೆ ನನ್ನ ತರಬೇಕು, ಏನದ ಹೇಳಿ, ಎಲ್ಲ ಬಗೆ ಹರಿಸಿ ಕಳಿಸ್ತೀನಿ ನಾ.
ಏ ನೀ ಸಿಕ್ ಚಲೋ ಮಾಡು ಮರೆ, ಆ ಹೆಂಗಸಿನ ಕೈ ಸಿಕ್ ನಾ ಮುದ್ದಾಗಿದ.
ಏ ನೀ ಯಾಕೆ ಮುಂದೆ ಅಲ್ಕೋತೀವೋ, ಎಲ್ಲ ಕಾರ್ಬಾರಿ ನನ್ನ ಕೈಯಾಗದ.
ಅದೇ ರೀ ಅಣ್ಣ, ನಮ್ಮ ಮಕ್ಕಳಿತ್ರಿ ಒಂದು ನಾಳೆ ತೊಗೊಂಬರ್ಬೇಕಂದಿದೆ, ಹೆಂಗಾರ ಮಾಡಿ ಒಂದು ಐದು ಕಮ್ಮಿ ಮಾಡ್ಸ್ರಿ.
ಏ ರೇಟ್ ಕಮ್ಮಿ ಆಗಲ್ಲ. ಆಕಳ ಮ್ಯಾಗ ಒಮ್ಮೆ ಹಾರಿಸ್ಕೋ, ನಿನ್ನ ಮ್ಯಾಗ ಒಮ್ಮೆ ಹಾರಿಸ್ಕೋ, ಖರೆ ಒಟ್ಟೆ ರೇಟ್ ಕಮ್ಮಿ ಆಗಲ್ಲ.
ಏ ಮರ, ಅಕ್ಕಿಕಿತ ಅನಾಹುತಿದ್ದಲ್ಲ ನೀ ಎಲ್ಲಿ ಗಂಟು ಬೀಳ್ತೀರ ನಮಗ?
ಹೋಗು ಹೋಗು, ನಿಮ್ಮಂಥವ್ರು ಏಸ್ ಮಂದಿ ಬಿಟ್ಟು ಕಳ್ಸಿಲ್ಲ ನಾ ಹೋರಿ. ನಾಳೆಗೆ ಬಾ ಆದ ನಿನಗೆ. ಹಾಂ ಗೌಡ್ರ ಬಲ್ಲಿ ಯಾಕೆ ನಿಂತನತ್ತ ಮಲ್ಲಪ್ಪ ಹೋಗಿ ಏನೋ ಗದ್ದಲ ಆದಂಗೆ ಕಾಣ್ತದೆ ಮತ್ತೆ.
ಕಾಸುಮತ್ಯ ಹೋರಿ ವ್ಯವಸ್ಥೆ ಭಾರಿ ಮಾಡ್ಲತ್ತಳಪ್ಪ ಹೆಣ್ಮಗಳು.
ಬರೋಬ್ಬರಿ ಗೌಡ್ರ, ಮೊದಲಿನಕ್ಕಿ ಇದ್ದಳಲ್ರಿ ಆಕಿ ಎರಡು ಗಂಡನ ಕಚ್ಚಾಡ್ಕೋತ ಇರ್ತೀವಿ. ಈಗ ತಂದು ಭಾರಿ ಮಾಡ್ಯ ನೋಡತ್ತೀನ್ರಿ. ಆಕಿನ್ಕಿಂತ ಈಗಿನ ವ್ಯವಸ್ಥೆ ಚಲೋ ಮಾಡ್ತಾಳ್ರಿ ಗೌಡ್ರ.
ಹ್ಞೂ ಹೌದು ಹೌದು ಕಾಸುಮತ್ಯ, ಹೋರಿ ವ್ಯವಸ್ಥೆ ಮಾಡೋದು ಸಾಕು, ನಮಗೇನು ಬೇಕಾಗ್ಯದ.
ಏ ಬರೋಬ್ಬರಿ ಗೌಡ್ರ, ಈ ಹೆಣ್ಮಗಳು ಭಾರಿ ಮಾಡ್ತಾಳ್ರಿ. ನಾವೇನು ಹೇಳೋದೇ ಹತ್ತಲ್ರಿ, ಎಲ್ಲ ವ್ಯವಸ್ಥೆ ಆಕಿನೇ ಮಾಡ್ತಾಳ್ರಿ.
ಮಲ್ಲಪ್ಪ ಯಾಕೆ ಈ ಕಡೆ ಬರ್ಲತ್ತು? ಏನ್ ಜಗಳ ಆಡದ್ರ ಏನ್ ಎಲ್ಲಿ?
ಮೈಂದಲ್ರಿ ಗೌಡ್ರ, ಹೊಂಟಾನಲ್ಲ ಹತ್ತೀನ್ರಿ. ಏನ್ ಅದೇ ಜಗಳಾಡ್ರಿ ಬೇಕಿರಿ, ಅದ್ರ ಕಲಾಗ ಹೊಂಟಾನ್ರಿ ಮಾರಿ ಸಪ್ ಮಾಡ್ಕೊಂಡು. ಹಾಂ ರೀ, ಬರ್ಲಿ ಗೌಡ್ರ.
ಅವನವನ ಈಕಿನೂ ವ್ಯವಸ್ಥೆ ಮಾಡಲ್ಲಾಗಳ. ಗೌಡ್ರಿಗೆ ಹೇಳಿ ಒಂದ್ ನೆಲೆ ಹಚ್ಚಬೇಕು ಈಕಿಗೆ. ಸಾಕಾಗ್ಯದ ಮರ. ನಮಸ್ಕಾರ ಗೌಡ್ರ.
ನಮಸ್ಕಾರ ನಮಸ್ಕಾರ. ಯಾಕೆ ಓ ಮಲ್ಲಪ್ಪ ಹಿಂಗ್ ಹೊಂಟಿದಿ?
ಅದೇ ಗೌಡ್ರ, ಮತ್ತೆ ಜಗಳ ತಗೊಂಡ್ ಕೂತಾಳ್ರಿ ಆಕಿ. ಅವು ಮೊದಲಿನ ಆಟ ಅಂತವೇ ಸಿಕ್ಕು, ಇದನ್ನು ಅಂತವೇ ಸಿಕ್ಕದ್ರಿ ಗೌಡ್ರ. ನಾ ಸಾಕ್ರಿ, ನಾ ನಾ ಹೋತ್ರಿ ಯಾಕಡ್ರಿ.
ಬಾ ಬಾ ಇಲ್ಲಿ ಬಾ, ನೆಳ ಕೂತರ ಮಾತಾಡತ್ ಬಾ ಇಲ್ಲಿ ಬಾ, ಏನಾರ ಆಗ್ಯದ ಹೇಳಕತ್ ಬಾ.
ಏನ್ ಹೇಳದ್ರಿ ಗೌಡ್ರ, ಎಲ್ಲಾ ಬರೇ ಇವ್ ಕದ್ದಿನೇ ಹೇಳಕ್ ಕೂತ್ಕೊಂಡ್ರೈತಿ ನಿಮ್ ಮುಂದ. ದುಡಿಯೋದ ಚಾರಣೆ ಬರೇ ಗ- ಲಿಗಾಡೆ ಬಾರಾಣೆ ಆಗಿ ಕೂತವ್ರ ನಮ್ಮ. ನಮ್ಗೆ ಏನಾರ ಮಾಡಿ ಒಂದ್ ನೆಲಿಗೆ ಹಚ್ಚಿರಿ ಗೌಡ್ರ, ಈಕಿನೂ ಹಂಗೆ ಸಿಕ್ಕಲ್ಲ ನಮಗ.
ಏನಾರ ತಳಕಿ
ಏನಲ್ಲಕ್ಕೆ ಏನಂದ್ರಿ ಗೌಡ್ರ, ಬರೇ ಹೋರಿ ವ್ಯವಸ್ಥೆನೆ, ನಮ್ಮ ಹೊಟ್ಟಿ ವ್ಯವಸ್ಥೆ ಏನು ಇಲ್ಲೇ ರೀ. ಬರೇ ರೊಟ್ಟಿ ಮಾಡಿಟ್ಟಿನಿ, ಉಣು ಹೋಗು ತಿನ್ನು ಹೋಗು ಅಂತೇಳಿ ಜಳ ತಗೊಂಡ್ ಕೂತ್ ಬಿಟ್ಟಾಳ್ರಿ ಗೌಡ್ರ.
ಅಲ್ಲ ಇನಾಗೆ ಒಂದೇ ಸುದ್ದಿ, ಹೆಂಡತಿದೇ ಸುದ್ದಿ ವರ್ಣ ಮಾಡ್ಕೊತ ನಾವು ಕೂತಿದ್ದೇವು ಚಲೋ ಅಂತೇಳಿ. ಮರ ಇನಾಗೆ ನೀನ್ ಹೆಂಡತಿ ಸುದ್ದಿ ಮಾತಾಡತ್ತಿದ್ದೇವು. ನೇ ಗೌಡ್ರ ಮುಂದೆ ಅದೇ ಹೇಳಕತ್ತೀನಿ, ನೀನ್ ಹೆಂಡತಿ ಭಾರಿ ಚಲೋ ಮಾಡ್ಲತ್ತಾಳ ವ್ಯವಸ್ಥೆ ನಾ ಅದೇ ಹೇಳತ್ತೀನಿ, ಮತ್ತೆ ನೋಡ್ಕೊಂಬಂದಿ ಸುದ್ದಿ. ಹಂಗ್ರಿ ಗೌಡ್ರ?
ಏನ್ ಮಾತಾಡ್ತೀರಿ ಕಾಸುಮತೆ, ಹೈರಾಣ ಕಾಕಿಟ್ಟಾಳ್ರಿ. ಇನ್ನ ಮೊದಲಿನವ್ರು ಚಲೋ, ಇನ್ನ ಊಟಕ್ಕೆ ನೀರ್ ಕೊಡ್ತಿಳು. ಈ ಬರೇ ಹೋರಿ ವ್ಯವಸ್ಥೆದಾಗ ಹೇಳ್ರಿ, ಬರೇ ಮಾಡಿಟ್ಟಿನಿ ಉಣು ಹೋಗತ್ತಾಳ. ಆಚೆ ಕಡೆ ಹೊಲಕ್ ಕಳಿಸಿರ್ತಿರಲ್ಲ ನೀರ್ ಉಣಸ್ಲಕ್ಕ, ನೀರ್ ಉಣಸ್ ಬರಾಟಿಗೆ ಅಡಿಗೆ ಮಾಡಿ ಇಟ್ಟಿರ್ತಾಳ. ಅವು ತಾಂಗ್ಳ ಪಾಂಗ್ಳ ಅಂತದೇ ತಿನ್ನಿಸ್ತಾಳ, ನನಗ ಆರಿರ್ತದ.
ಹಂಗಿದ್ರ ನಮ್ಮ ಮನೆಗೆ ಉಣತ್ವ ಬಂದು ನಿನಗೇನ್ ಬ್ಯಾಡ ಹತ್ತಾರ?
ನೀವೇನ್ ಬ್ಯಾಡ ಅಲ್ಲಲ್ರಿ ಗೌಡ್ರ, ಆದ್ರ ನಾವು ನಿಮ್ ಬರೀ ಅಡ್ವಾನ್ಸ್ ತೊಗೊಂಡಿರ್ತೇವ್ರಿ. ಉಣೋದನ್ನು ನಿಮ್ ಕಡೆ ಅಡ್ವಾನ್ಸ್ನು ತೊಗೊಳದಂದ್ರ ತಪ್ಪಾತೇವ್ರಿ ಗೌಡ್ರ. ನೀವ್ ಏನ್ ಕೊಡೋದು ಕೊಡ್ತಿರಲ್ಲ, ವರ್ಷಗೊಮ್ಮೆ ಜೋಳ ಕೊಡ್ತೀರಿ, ಗೋಧಿ ಕೊಡ್ತೀರಿ, ಎಲ್ಲಾ ಕೊಡ್ತೀರಿ. ಮತ್ತ ನಾವು ಮಾಡ್ಕೊಂಡ್ ತಿನ್ಬೇಕಲ್ರಿ. ಮತ್ತೆ ನಾ ಹಂಗೆ ಸ್ಟಾಕ್ ಇಡೋದದ ಮನ್ಯಾಗ ತೆಪ್ಪಿ ಹೊಡೆದು ಆಕಿನೂ ನಿಂಬಲ್ಲೇ ಉಣ್ತಾಳ ಚಂತಾನ. ಗೌಡ್ತಿರಿಗೆ ರಂಬಿಸಿ ಚಂತಾನ ಇಲ್ಲೇ ಉಣ್ತಾಳ ಆಕಿನೂ.
ಉಳ್ಳಿ ಉಳ್ಳಿ ಏನು ಉಳ್ಳಾಕತ್ತಿಲ್ಲಕ ಆಕಿ ಏನ್ ಕಮ್ಮದ ಉಳ್ಳೆಲ್ಲ ಇಲ್ಲಿ ಬಂದು.
ಆಯ್ತಳ ಮಲ್ಲಪ್ಪ, ಆಕಿ ಕರೆದ ಕಶಂದ್ರ ಹೇಳನ್ ಹೇಳ ಬುದ್ಧಿ ಮಾತ. ನೀ ಯಾಕೆ ಅಟ್ಯಾಕ ಟೆನ್ಷನ್ ತೋತಿ ಮರ, ಚಂದಾಗಿರ್ರಿ ಇನ್ ಮ್ಯಾಗರ.
ಹ್ಞೂ ಹ್ಞೂ ರೀ ಗೌಡ್ರ, ಆಕೆ ಮೊದಲಿನ ಆಕೆ ಮಗ ಒಬ್ಬ ಇಲ್ಲೇ ಅನ್ರಿ, ಅವನಿಗೆ ಸಾಕರ್ದಾಗೆ ರಗಡ್ ನಡ್ದದ. ಅವಾರ ಕೆಟ್ಟ ಉಡಾಳ್ ಸುಳಿ ಮಗನ. ಅವ ಎಲ್ಲಿ ಹೋಗ್ಯದ ಯಾರಿಗೆ ಕುಂದ್ರಿ, ಬಿಸಿಲಾಗ ತಿರುಗಾಡ್ಕೊತ. ಅದಕ್ಕಿಟ್ಟು ತಾಕೀತ್ ಮಾಡ್ರಿ, ತಿರುಗಾಡಬೇಡ ಅಂತ ಹೇಳ್ರಿ ಬಿಸಿಲಾಗ.
ಅವನಿಗೆ ಬಿಟ್ಟು ಹೋಗ್ಯಾಳ ನೀನ್ ಹೆಂಡತಿ?
ಹೋರಿ ವ್ಯವಸ್ಥೆ ಮಾಡ್ಲಕ್ಕ ಆಕಿ ಒಬ್ಬಾಕಿಗೆ ಒಯ್ದನ್ರಿ ಅವ. ಆ ಪಾರು ತೋತಂದ್ರ ಬ್ಯಾಡಂದ್ರಿ, ನನಗೂ ತೋತಂದ್ರ ಬ್ಯಾಡಂದ್ರಿ ಅವ. ಅದಕ್ಕೆ ನಿಂಬಲ್ಲಿ ಇಕ್ಕಿರ್ಸಿ ಹೋಗ್ಯಾನವ.
ಏನ್ ಜಗಳ ಆಡ್ಕೋತದ ಕುಂದ್ರಬೇಡ್ರಿ. ಆಯ್ತ್ ನಿಮ್ ಬಾಯಿನ ಹೊಂಟಾಳ ನಿಂದ್ರ ಒಂಜರೆಲ್ಲ ಹೇಳಾನ ಬರೋವ್ರಿ ಆಕಿ.
ಗೌಡ್ರ, ಹಿಂಡಿ ಬುಸ್ಸ ಖಲಾಸ್ ಆಗ್ಯದ್ರಿ, ಜರ್ ತೊಂಬರ್ರಿ. ಹಾ, ಇವ ಯಾಕ್ ಕೂತಾನ್ರಿ ಇಲ್ಲಿ?
ಹಾ ಹಾ ತಗದಿಲ್ಲ ಬಂದ್ ಕೂತಿದ್ನ, ಹೆಂಗ್ ಹೇಳ್ತಾಳ ನೋಡು. ಹೇಳ್ರಿ ಗೌಡ್ರ, ತಾಕೀತ್ ಮಾಡ್ರಿ ಸೀತ, ಇಲ್ಲಾಂದ್ರ ಇರೋದ್ ನೋಡ್ರಿ, ನಾ ಹೋಗ್ಬಿಡ್ತಾ ಯಾಕಡ್ರೆ.
ಎಲ್ಲಿ ಹೋತಿ? ನಾ ಹೊಲಕ್ ತಂದಿದ್ದೇನಿಲ್ಲಿ ಹೋತಾನತ್ತ. ಗೌಡ್ರ ಮುಂದ್ ಬಂದು ಹೇಳ್ತಾರ ಇಲ್ಲಿ ಕೂತು.
ಏ ಮಲ್ಲಪ್ಪ, ಜಗಳ ಆಡ್ಬೇಡ್ರು. ಓ ಬೈ, ಮ್ಯಾಲ ಬರ್ರಿ.
ಏನ್ರಿ ಗೌಡ್ರ ಮ್ಯಾಲ ಬಾತ್ರಿ, ಬರೇ ಇವಂದೇ ಕೇಳದೈತ್ರಿ. ಏನ್ ತಂದನ್ ತಂದನ್ ಬರೇ ಕಿರಿಕಿರಿನೇ ಆದ್ರಿ ಮನ್ಯಾಗ. ಒಂದ್ ಇಲ್ ಒಂದ್ ಒಂದ್ ಇಲ್ ಒಂದ್ ಬರೇ ಹೇಳೋದೇ ಹೇಳೋದು.
ಕೂತ್ ಅನ್ಕೊಳ ಕೂತಂಗ ಹೇಳು, ಊಟಕ್ಕದು ಏನು ಕೊಡಲ್ಲ ನಾ ಹೇಳಿನ ಗೌಡ್ರ ಮುಂದ. ಹೇಳು ಶಿಸ್ತಾಗಿ ಇರ್ತೀರ ಅಂತ ಹೇಳು, ಇಲ್ಲಾಂದ್ರ ನಾ ನಾ ಯಾಕಡ್ರ ಹೋತ ನೋಡು.
ಕೂಳ್ ಮಾಡಿಟ್ಟಿಲ್ಲ ಅಂತ ಹೇಳ್ತೀರಿ, ಅಲ್ಲಿ ದಗದ್ ಮಾಡಿ ಸಾಕಾಗಿರ್ತದ ನಮಗ. ನೆಸ್ಗೆನಾಗೆ ಬಡದ್ ಇಟ್ಟಿನ ಕೋಳ ನಿಮಗ್ ತಿನ್ಲಕ ಬ್ಯಾನಿ ಆಗ್ಯದ.
ಅದೇ ನಸಿಗನಾಗ ಮಾಡಿಟ್ಟೆ ಹೈರಾಣ ಹಾಕ್ಲಾಗತ್ತಿದ್ರ ನನಗ. ಮಧ್ಯಾಹ್ನ ಕೂಡ ಉಣಾರ್ದಾಗ ಪಂಗ್ಲಾಗ ಬಿಟ್ಟಿರ್ತದ. ಏನ್ ಉಣ್ತಾರ, ಹುಚ್ಚಿಗಪ್ಲೆ ಮಾತಾಡ್ತೀನಿ ಬರೇ.
ಏ ಹುಚ್ಚಿ ಪಿಚ್ಚಿ ಅನ್ಬೇಡ ನನಗ್, ನೀ ಇರ್ತಿದ್ರು ಇಲ್ಲಾಂದ್ರ ಹೋಗು, ವಜ್ಜಾಗ್ಯದ್ ನಿಂದು.
ನೋಡ್ರಿ ಹೆಂಗ್ ಮಾತಾಡ್ತಾಳ ನೋಡ್ರಿ, ವಜ್ಜೆಗೆ
ಏ ಏನೋ ಇಬ್ರಿಗೂ ಹಿಂಗೆ ಗುಚ್ಚಿ ಜಗಳ ಇದ್ರಿ. ಇಲ್ಲಿ ಗೌಡ್ರ ಬ ಕೂತಿಲ್ಲ, ನಿಮ್ದೆಲ್ಲ ನ್ಯಾಯ ಹೇಳಕ್ಕಿಲ್ಲಿ ಯಾಕ್ರಿ ಗೌಡ್ರ?
ಏ ಮಲ್ಲಪ್ಪ, ಜಗಳಾಡೋದ್ ಕುಂದಿರ್ಬೇಡ್ರು. ಮೊದಲೇದವ್ರು ಹಿಂಗೆ ಆಗಿ ಹೋಗ್ಯಾರ. ಈ ಬಾಯಿಗೆರೆ ಚೆನ್ನಾಗಿ ನೋಡ್ಕೊತ ಹೋಗು, ಕಿರ್ಕಿರ್ ಮಾಡಬೇಡ.
ಏನ್ ಕಿರಿಕಿರಿ ಮಾಡ್ಬೇಡ್ರಿ ಗೌಡ್ರ? ಈಕಿನಿ ಕಿರಿಕಿರಿ ಮಾಡಿ ಜೀವ ತಿಂದು ಜೀರಿಗೆ ಮಾಡ್ಯಾಳ ನನಗ. ಉಳ್ಳಕ್ಕಿಲ್ಲ ತಿನ್ನಕ್ಕಿಲ್ಲ ನೋಡ್ರಿ. ಹೋದ ವರ್ಷ ಇದ್ದಂಗ ಈ ವರ್ಷ ಇದ್ದಿಲ್ಲ.
ಏ ಅಬ್ರುಗೇಡಿ, ಮೂರ್ ಟೈಮ್ ಕೂಳ್ ತಿತ್ತೀರ ಅಪ್ಪ ಮಗ ಕೂಳ್ ಕಿಸಂಡ್ರೆ ಮತ್ತ ಅಬ್ರು ಕಳಿತೀರಿ. ತಿಂದಿಲ್ಲ ಅಂದು ಒಕಡೆ ಹೊರಿದು ಒತ್ತಾಟಿ ದಗದ ಮಾಡಿದ್ ದಣಿದಿನ ಈ ಕಡೆ ನಿಮ್ಮದು ಅದಕ್ಕಿಂತ ಎರಡ್ ಪಡ್ ತಿತ್ತೀರಿ ನೀವು. ಸೊರಿಗೆ ಜಂಪರ್ಡಿಲ್ಲ ಆಗ್ಯದ ಇಲ್ಲಿ. ಮತ್ತ ಮಾಡಿಲ್ಲ ಅಂದ್ ಅವ್ರು ಕಳಿತೀರಿ ಮಂದಿ ಮುಂದ.
ನೋಡ್ರಿ ಗೌಡ್ರ ಹೆಂಗ್ ಮಾತಾಡ್ತಾಳ, ಅಬ್ರುಗಡೆ ನೋಡ್ರಿ ಹೆಂಗ್ ಮಾತಾಡ್ತಾಳ್ರಿ. ಆ ಪಾದದೆ ಮಣಿ ಕಟ್ಟಿಗೆ ಆಗ್ಯದ್ರಿ, ಅದು ತಿನ್ನಲ್ಲ ಉಣಲ್ಲ. ಬತ್ ನೋಡ್ರಿ ಬಿಸಿಲಾಗ ಗಾಡಿ ಹೆಂಗ್ ಹೊಂಟದ ನೋಡ್ರಿ. ಬರ್ತಮ್ಮ ಬಾರೋ ಇಲ್ಲಿ.
ಏ ಜಗಳಾಡೋದ ಕುಂದ್ರಬೇಡ್ರಿ, ಆ ಪಾರ್ ಬತ್ತು ನಿಂದ್ರ ನಿಂದ್ರ ಕೇಳಾನಿ.
ಯವ್ವ ಏವ ಅಪ್ಪ ಏಪ್ಪ ಅಲ್ಲ, ಅವನು ಎರಡು ಇಲ್ಲೇ ಕೂತಾವಲ್ಲ, ಮತ್ತೆ ಜಗಳಾಡಿರ್ಬೇಕು ಇವ್ರು ಬಹುಶಃ.
ನೋಡ್ರಿ ಗೌಡ್ರ, ಕೇಳ್ರಿ ಖುಷಿಗಾರ ಕೇಳ್ರಿ, ನಾ ವ್ಯವಸ್ಥಾನ ಮಾಡ್ತೇನೆ. ಇಲ್ಲ ಖುಷಿಗಾರ ಕೇಳ್ರಿ, ಅವನ್ ಬಾಯ್ಲಾರ ಕೇಳ್ರಿ.
ಯಾಕೋ ನೀವ್ ಅಪ್ಪೆ ಬ್ಯಾರೆ ಬೇರೆ ಹೇಳಕತ್ತಾನೋ ಚಂದನ.
ಅವ್ರ ಹಂಗೆ ಹೇಳ್ತಾರ ತೋರಿ ಗೌಡ್ರ, ಅವ್ರದೇನ್ ನೀವು ಟೆನ್ಷನ್ ತೊಗೊಬೇಡ್ರಿ. ನಮ್ಮ ಅವ್ವ ಮೂರ್ ಹೊತ್ತು ಊಟ ಹಾಕ್ತಾಳ್ರಿ ಸಾಕಷ್ಟೇ ನಮ್ಗೆ.
ಏ ಹುಚ್ಚುಳಿ ಮಗನ ಕೊಡ್ರಿ ಇಲ್ಲಿ. ಗೌಡ್ರಿಗೆ ಏನಾರ ಚಾಡ ಹೇಳಿ ಆಕಿ ಬಯಸ್ಬೇಕಾಗ್ಯದ. ನೀನು ಅಕ್ಕಿ ಹಂಗೆ ಮಾತಾಡ್ತೀರ.
ನಾಕ್ ಚಾಡ ಹೇಳಿ ನಿನ್ನ ಉಪಾಸ ಬೀಳ ಏನ್ ಚಾಡ ಹೇಳಿ?
ನೀನ್ ನವ್ನ ಅಕ್ಕಿ ಬದಲ್ ಏನು ಹೇಳಿಲ್ಲ ಅಂದ್ರೆ ನಿಮ್ಮ ಮೌನ್ ಬಲ್ಲಿ ಒಯ್ದು ಬಿಟ್ಟು ಬರ್ತಾವ. ಹೊಯ್ಕೋತ್ ಕೊಂಡ್ರಾಗತ್ತೆ ಮಗನ. ಆಕಿ ಹೋರಿ ವ್ಯವಸ್ಥೆದಾಗ ಹಚ್ತಾಳ, ನಿನಗೆ ಉಪಾಸಿ ಕೆಡವುತ್ತಾಳ. ಹೋಗಗತಿ ಹೇಳಿ ಏನಾರ ಹೇಳಿ ಆಕಿ ಬದಲ.
ನಾ ಆಕಿನ ಬದ್ದಲ ಏನು ಹೇಳಲ್ಲ, ನಾ ಚಲೋನ ಹೇಳ್ತಾ, ಕೆಟ್ಟದ್ ಹೇಳಲ್ಲ ಗೌಡ್ರ ಮುಂದ.
ಯಾಕೆ ಹೋತಮ್ಮ, ನಿಮ್ಮ ಅವ್ವ ಇದ್ರ ನಿಮ್ಮ ಅಪ್ಪನ ವ್ಯವಸ್ಥೆನೆ ಮಾಡಲ್ಲ ಅಂತ ಹೇಳ್ತಾ ನಿಮ್ಮ ಅಪ್ಪ ಬಂದಿಲ್ಲಿ. ಖರೆ ಸುಳ್ಳು?
ನನ್ನ ಬದಲ್ ಹೇಳು, ಅವ್ರು ಕೇಳಾಕತ್ತಾರ.
ಇಲ್ರಿ ಗೌಡ್ರ, ನಮ್ಮ ಅಪ್ಪ ಹೇಳೋದೆಲ್ಲ ಸುಳ್ಳೇರಿ,
ಸುಳಿ ಮಗನ, ನನ್ನ ಬದಲ್ ಹೇಳು.
ಎಲ್ಲ ಸುಳ್ಳು ಹೇಳ್ತಾನ್ರಿ ಗೌಡ್ರ ನಮ್ಮಪ್ಪ.
ಯಾಕೋ ಮಲ್ಲಪ್ಪ ಸುಳ್ಳು ಯಾಕೆ ಹೇಳಕತ್ತಿದಿ?
ಸುಳ್ಳು ಇಲ್ರಿ ಗೌಡ್ರ. ಮತ್ತ ಆಕಿ ಮಾಡಿದ್ದು ಈ ಸುಳಿ ಮಗನ ಇದ್ದಾರ ಉಣಸ್ತಾಳ ತಿನ್ನಿಸ್ತಾಳ, ಆಕಿ ಹೆಂಗ್ ಮಾತಾಡಕತ್ತಾನ್ರಿ? ಇಲ್ಲೇ ದೇವ್ ಕೂತ ಮುಂದ್ ಕೂತಾಳ ಕೇಳ್ರಲ್ಲ, ಆಕಿ ಏನ್ ಮಾಡ್ತಾಳ ಅನ್ನೋದು. ನನ್ನ ಪರಿಸ್ಥಿತಿ ದಿನ ಜಗಳ ಜಗಳ ಸಾಕ್ ಮಾಡಿರ್ತಾಳ ನನಗ.
ಪಾರ್ ಹೇಳದಲ್ರಿ ಗೌಡ್ರ, ಇಟ್ರ ಮೇಲೆ ನೀವೇ ತಿಳ್ಕೊರಿ. ನಾನ್ ಹೆಚ್ಚಿಗೆ ಹೇಳಲ್ರಿ ಗೌಡ್ರ, ಯಾರ್ ಸುಳ್ಳಾರ ಯಾರ್ ಖರೆ ಖರೆ ಯಾರ ನೀವೇ ತಿಳ್ಕೊರಿ.
ಯಾಕೋ ಮಲ್ಲಪ್ಪ ನೀನು ಸುಳ್ಳು ಹೇಳೋದ್ ಕಲ್ತಿದಿ?
ಏ ಸುಳ್ಳು ನಾ ಏನ್ ಹೇಳಿಲ್ರಿ ಗೌಡ್ರ, ಸುಳ್ಳು ನಾ ಏನ್ ಹೇಳಕ್ ಹೋಲ್ರಿ. ಆಕಿ ವ್ಯವಸ್ಥೆ ಮಾಡಿಲ್ಲ ಅಂತ ಹೇಳಿ ಅಟ್ಟೆ ಹೇಳಿನಿ, ಮತ್ತೇನ್ ಹೇಳಿನಿ? ಏನ್ ಹೊಡೆದಾಳ ಬಡದಾಳ ಅಂತ ಹೇಳಿ ಏನ್ ಹೇಳ್ತೀರಿ ಗೌಡ್ರ?
ಆಗಳ ಏನು ಮಲ್ಲಪ್ಪ ದುನಿಯದ್ ಹೇಳಿದೆ, ಅವ್ರು ಬಾಯವ್ರು ಬರಕಿಂತ ಮೊದಲ ಈಗ ಇಲ್ಲ ಅಂತ ಹೇಳ್ತಿ.
ಪಾರ್ ಹೇಳಣ ಟಾಕಿ ಡಿಲ್ಲ ಆಗ್ಯಾವ್ರಿ ಇವನು. ನೋಡ್ರಿ ಹೆಂಗ್ ಮಾತಾಡ್ತಾರ.
ಹಾ ಹಾ ಟಾಕಿ ಡಿಲ್ ಆಗ್ಯಾವ. ಈ ಭೋಸಡಿ ಮಗ ನೋಡು ಯಾಕಡ್ದ ಬಂದ. ನಿನ್ನವನ್ ಜರಾರೆ ಆದ ನಿನಗ ನನಗ ಅವ್ರ ಮುಂದೆ ಬಯಸ್ಲಾಕತ್ತಿಲ್ಲಿ.
ನಾಲ್ಕು ಬೈಸ್ಲು ಮರ, ನಿಂಗ ಬೈಸ್ಕೊಳಂಗ ನೀನೇ ಮಾಡಿದಿ. ನಮ್ಮ ಅವ್ವ ದಿನ ಬಿಸಿ ಬಿಸಿ ಮೂರ್ ಟೈಮ್ ಊಟ ಮಾಡಾಕ್ತಾಳ, ಆಕಿ ಯಾಕೆ ಬೈಸಿಲ್ಲ ನಮ್ಮ ಅವ್ವ?
ಹಾ ಹಾ ನಿಮ್ ಹೊಟ್ಟಿದ ಇಟ್ಟೆ ನೋಡ್ಕೊನಿ, ಅಪ್ಪಂದೇನು ನೋಡ್ಬೇಡ. ನಿಮ್ಮ ಅವ್ವ ಬಿಟ್ಟು ಹೋಗ್ಯಾಳ, ಆಕಿ ಕರ್ಕೊಂಡ್ ಬರೋದು ಏನು ಚಿಂತಿಲ್ಲ ನಿನಗ. ಈಕಿ ಮಾಡ್ಕೊಂಡ್ ಬರೋಣ ಈಕಿ ಕಡೆಯಾಗ ಮಾತಾಡ್ತಿ ರಂಬಿಸಿ ಕೂಳ್ ತಿನ್ನೋ ಕಾಲಾಗ. ನಿನ್ನ ಅವನು ಹುಚ್ಚುಳೆ ಮಗನ, ನಿನಗ ಒಯ್ದು ಹಾಸ್ಟೆಲ್ಗೆ ಯಾಕೆ ಬರ್ತಾ ಮಗನ. ಗೌಡ್ರ ಇವನು ಹೇಳೋ ಸುಳ್ರಿ, ಈಕಿನೂ ಹೇಳೋ ಸುಳ್ರಿ. ಆ ಅಲ್ಲಿ ಲಕ್ಕಪ್ಪ ಹೊಂಟನ, ಲಕ್ಕಪ್ಪ ಕೇಳ್ರಿ ಆದ್ರ.
ನಮಸ್ಕಾರ ಗೌಡ್ರ.